ಬೆಳಗಾವಿಯ ಲುಕ್ ಜೊತೆಗೆ ಇಲ್ಲಿಯ ಜನರ ಲೈಫ್ ಸ್ಟೈಲ್ ಕೂಡ ಬದಲಾಗುತ್ತಿದೆ. ಇಲ್ಲಿಯ ಶಾಸಕರ ವಿಚಾರಗಳು ಹೈಟೆಕ್ ಆಗುತ್ತಿರುವುದರಿಂದ ಅವರು ಮಾಡುವ ಕೆಲಸಗಳು ಹೈಟೆಕ್ ಆಗ್ತಿವೆ. ಶಾಸಕ ಅಭಯ ಪಾಟೀಲರು ಆರ್ಪಿಡಿ ಕ್ರಾಸ್ನಲ್ಲಿ ಹೈಟೆಕ್ ಬಸ್ ಶೆಲ್ಟರ್ ನಿರ್ಮಿಸಿದ್ದಾರೆ. C C T V camera, wifi, coffee shop ಸೇರಿದಂತೆ ನಾನಾ ಸೌಲಭ್ಯಗಳನ್ನು ಹೊಂದಿರುವ ಹೈಟೆಕ್ ಬಸ್ ತಂಗುದಾಣ ಇದಾಗಿದೆ. ಇಂತಹ ಹೈಟೆಕ್ ಬಸ್ ಶೆಲ್ಟರ್ ಅನ್ನು ಶಾಸಕರಾದ ಅಭಯ್ ಪಾಟೀಲ್ ಅವರು ಬೆಳಗಾವಿಯ ಆರ್ಪಿಡಿ ಕ್ರಾಸ್ನಲ್ಲಿ ನಿನ್ನೆ ಸಂಜೆ ಲೋಕಾರ್ಪಣೆ ಮಾಡಿದ್ದಾರೆ. ಶಾಸಕರ ಅನುದಾನದಲ್ಲಿ ಪ್ರಾಯೋಗಿಕವಾಗಿ ಇದನ್ನು ಆರಂಭಿಸಲಾಗಿದ್ದು, ಇದು ಸಕ್ಸಸ್ ಆದರೆ ಇಂತಹ ಹೈಟೆಕ್ ಬಸ್ ಶೆಲ್ಟರ್ಗಳು ಬೆಳಗಾವಿಯ ದಕ್ಷಿಣ ಮತಕ್ಷೇತ್ರದೆಲ್ಲೆಡೆ ಕಾಣಬಹುದು ಎಂದು ತಿಳಿಸಿದರು.
ದೇಶದಲ್ಲಿ ಮೊದಲನೇ ಸಲ ಈ ರೀತಿ ಬಸ್ ಶೆಲ್ಟರನ್ನು ನಿರ್ಮಾಣ ಮಾಡುವಂಥದ್ದು. ಯಾಕಂದ್ರೆ ಇದರಲ್ಲಿ ಎರಡು ಸಿ ಸಿ ಕ್ಯಾಮ್ರಾಗಳು ಅದಾವ, ಅದ್ರ ಜೊತೆಗೆ ವೈಫೈ ಅದ, ಅದ್ರ ಜೊತೆಗೆ ಕಾಫಿ ಶಾಪ್ ಅದ, ಅದ್ರ ಜೊತೆಗೆ ದಿನದ ವಿದ್ಯಮಾನಗಳನ್ನು ನೋಡಲಿಕ್ಕೆ ಕೇಬಲ್ ಟಿ ವಿಯನ್ನು ಇಲ್ಲಿ ಕುಣಿಸುವಂಥದ್ದು ಮಾಡಿದೆ. ಈ ರೀತಿ ನಾಲ್ಕು ಸಂಗಮಗಳನ್ನು ಒಂದೇ ಕಡೆ ನಿರ್ಮಾಣ ಮಾಡುವಂಥದ್ದು ದೇಶದಲ್ಲಿ ಮೊದಲನೇ ಸಲ ಆಗಿದ್ದದ. ಅದ್ರ ಜೊತೆಗೆ ಇಲೆಕ್ಟ್ರಾನಿಕ್ ಬೋರ್ಡ್ ಮುಖಾಂತರ ಈ ರೂಟದಲ್ಲಿ ಹೋಗುವಂಥ ಬಸ್ಗಳನ್ನು ಮಾಹಿತಿಯನ್ನು ಜನರಿಗೆ ಕೊಡುವಂಥದ್ದು ಇದರಿಂದ ಆಗ್ತದೆ. ಒಟ್ಟಾರೆಯಾಗಿ ಈ ರೀತಿ ಸುಮಾರು ಇಪ್ಪತ್ತು ಬಸ್ ಸ್ಥಾನಕಗಳನ್ನು ಬೆಳಗಾವಿ ದಕ್ಷಿಣದಲ್ಲಿ ಮಾಡ್ತಾಯಿದ್ದೀವಿ. ಇದರಲ್ಲಿ ಎರಡು ಮೂರು, ಒಂದು ಈ ಕೆಫೆಟೇರಿಯಾದಲ್ಲಿ ಇಬ್ಬರು ಜನರಿಗೆ ಉದ್ಯೋಗ ಅವಕಾಶ ಲಭಿಸ್ತದೆ. ಅದ್ರ ಜೊತೆಗೆ ಕೆಫೆಟೇರಿಯಾ ನಡೆಸುವಂಥವ್ರು ಇದನ್ನು ಸ್ವಚ್ಛತೆ ದೃಷ್ಟಿಯಿಂದ ಮತ್ತು ಇದನ್ನು ಮೇಂಟೆನೆನ್ಸ್ ಮಾಡೋ ದೃಷ್ಟಿಯಿಂದ ಅವ್ರ ಜವಾಬ್ದಾರಿ ಇರ್ತದೆ. ಅದ್ರ ಜೊತೆಗೆ ಮಹಾನಗರ ಪಾಲಿಕೆಗೆ ಈ ಅಡ್ವರ್ಟೈಸ್ದಿಂದ ಅವ್ರಿಗೆ ಇನ್ಕಮ್ ಆಗ್ತದೆ. ಎರಡನೇದು ಕೆಫೆಟೇರಿಯಾದ್ದು ಏನು ಬಾಡಿಗೆ ಅದ, ಅದು ಈ ಪಿ ಡಬ್ಲ್ಯೂ ಡಿ ರಸ್ತೆ ಇರೋದ್ರಿಂದ ಅವ್ರಿಗೆ ಹತ್ರದ ಅನುಕೂಲ ಆಗ್ತದೆ. ಒಟ್ಟಾರೆಯಾಗಿ ಬಸ್ ಸ್ಥಾನಕ ಮುಖಾಂತರ ನನಗನ್ಸೋ ಮಟ್ಟಿಗೆ ಕರ್ನಾಟಕದಲ್ಲಿ ಈ ರೀತಿ ಜನಬಿಡ ರಸ್ತೆಯಲ್ಲಿರುವಂಥ ಬಸ್ ಸ್ಥಾನಕದಲ್ಲಿ ಕಾಫಿಟೇರಿಯಾ ಕೆಫಿಟೇರಿಯಾ ಮಾಡೋದ್ರಿಂದ ಐದು ಸಾವಿರದಿಂದ ಆರು ಸಾವಿರ ಕೆಫಿಟೇರಿಯಾ ನಾವು ಮಾಡ್ಬೋದು. ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನರಿಗೆ ಉದ್ಯೋಗ ಅವಕಾಶ ಕಲ್ಪಿಸಬೇಕು. ಇದೊಂದು ಹೊಸ ಪ್ರಯೋಗ ಮಾಡಿದ್ದೇವೆ, ನಿಶ್ಚಿತವಾಗಿ ಇದು ಯಶಸ್ವಿ ಆಗ್ತದೆ.